ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರಿಗೂ sriramanavami ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ನಂದು ಸ್ವಲ್ಪ ಬೆಳಗ್ಗೆನೆ ಪೂಜೆ ಎಲ್ಲ ಮುಗ್ದಿದೆ. ಯಾಕಂದ್ರೆ ಇವತ್ತು ನಮ್ಮ ಅತ್ತೆನೂ ದೇವಸ್ಥಾನಕ್ಕೆ ಹೋಗ್ತಿದ್ರು, ದೊಡ್ಡಬಳ್ಳಾಪುರ ಹತ್ರ ಇರೋ ಶಿವನ್ ದೇವಸ್ಥಾನಕ್ಕೆ. ಸೊ ಬೇಗ ಹೋಗ್ತೀನಿ ಅಂತ ಹೇಳಿದ್ದಕ್ಕೆ ತಿಂಡಿ ಮಾಡೋಣ ಅಂದ್ಬಿಟ್ಟು ತಿಂಡಿಗೆ ಟೊಮೆಟೊ ಬಾತ್ ಮಾಡ್ಕೊಂಡಿದ್ದೆ. ಅವ್ರು ಹೊರಟ ಮೇಲೆ ಪೂಜೆ ಎಲ್ಲ ಮಾಡೋಣ ಅಂದ್ಬಿಟ್ಟು ಇವತ್ತು ಹಬ್ಬ ಅಂತ panaka majjige kosambari ಎಲ್ಲ ಮಾಡ್ಕೊಂಡೆ. ಅದ್ರದ್ದು ರೆಸಿಪಿ ಎಲ್ಲ ನಾನು ಇವತ್ತು ವ್ಲಾಗಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಮಧ್ಯಾಹ್ನಕ್ಕೆ ಮಕ್ಕಳಿಗೆ ಕಿಚಡಿ ಮಾಡೋಣ ಅನ್ಕೊಂಡಿದ್ದೀನಿ. ಯಾಕಂದ್ರೆ ನಾನು ಒಬ್ಳೇ ಆಗಿರೋದ್ರಿಂದ ಏನ್ ಮಾಡ್ಕೊಳ್ಳೋದು, panaka majjige ಎಲ್ಲ ಇರುತ್ತಲ್ಲ ಅಂದ್ಬಿಟ್ಟು ಸ್ವಲ್ಪ ಟೊಮೊಟೊ ಬಾತ್ ಕೂಡ ಇದೆ, ಮಕ್ಳಿಗೆ ಮಾತ್ರ ಕಿಚಡಿ ಮಾಡೋಣ ಅಂದ್ಬಿಟ್ಟು ಪ್ಲಾನ್ ಮಾಡಿದ್ದೀನಿ. ಅದ್ರದ್ದು ಕೂಡ ನಾನು ರೆಸಿಪಿನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನೇನು ಹತ್ತು ಮುಕ್ಕಾಲ್ ಆಗ್ತಿದೆ, ನಾನು ಇವಾಗ ಆಫೀಸ್ ಕೆಲಸ ಕೂಡ ಸ್ಟಾರ್ಟ್ ಮಾಡಬೇಕು. ನಾನು ಇದ್ರದ್ದು ಫುಲ್ ಡೇ ವಿಡಿಯೋ ಎಲ್ಲ ನಾನು ವ್ಲಾಗಲ್ಲಿ ಹಾಕ್ತೀನಿ. ಸಂಜೆ ಅಷ್ಟೊತ್ತಿಗೆ ಎಡಿಟ್ ಮಾಡಿಬಿಟ್ಟು ಸಂಜೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬೇಗನೆ ತಿಂಡಿ ಸ್ಟಾರ್ಟ್ ಮಾಡೋಣ ಅಂದ್ಬಿಟ್ಟು ಮೊದಲನೇದಾಗಿ ನಾನು ತಿಂಡಿಗೆ ರೆಡಿ ಮಾಡ್ಕೊತಾ ಇದ್ದೆ. ಅಷ್ಟರಲ್ಲಿ ನಮ್ಮ ಅತ್ತೆ ಮನೆ ಕಸ ಎಲ್ಲ ಗುಡಿಸಿ ಒರೆಸ್ಬಿಟ್ಟು ಅವರು ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು. ಅವರು ಫ್ರೆಶ್ ಅಪ್ ಆಗಿ ಬರೋ ಅಷ್ಟರಲ್ಲಿಗೆ ತಿಂಡಿ ರೆಡಿ ಮಾಡೋಣ ಅಂದ್ಬಿಟ್ಟು ಶುರು ಮಾಡಿಕೊಂಡೆ. ನಾನು ರುಬ್ಬೋದಕ್ಕೆ ಇಲ್ಲಿ ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ ಹಾಗೂ ಒಂದು ಅರ್ಧ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಚಕ್ಕೆ, ಲವಂಗ ಎಲ್ಲ ಹಾಕಿ ಫಸ್ಟು ರುಬ್ಬೆತ್ತಿಟ್ಕೊಂಡೆ. ಹಾಗೆ ಇನ್ನೊಂದು ಕಡೆ ಕುಕ್ಕರ್ ಸ್ವಲ್ಪ ಬಿಸಿ ಮಾಡೋಕ್ಕಿಟ್ಟು ಅದಕ್ಕೆ ಒಂದು ಮೂರಿಂದ ನಾಲ್ಕು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡೆ. ಸ್ವಲ್ಪ ಎಣ್ಣೆ ಜಾಸ್ತಿನೇ ಇರಬೇಕು ಇದಕ್ಕೆ. ಹಾಗೆ ಒಂದು ಸ್ಪೂನಷ್ಟು ನಾನು ತುಪ್ಪ ಹಾಕ್ಕೊಂಡು ಸ್ವಲ್ಪ ಬಿಸಿ ಆದಮೇಲೆ ಅದಕ್ಕೆ ಚಕ್ಕೆ, ಲವಂಗ, ಏಲಕ್ಕಿ ಕಾಯಿ ಹಾಕಿ ಸ್ವಲ್ಪ ಬಾಡಿಸ್ಕೊಂಡೆ. ಅದನ್ನು ಸ್ವಲ್ಪ ಬಾಡಾದಮೇಲೆ ಮೀಡಿಯಮ್ ಸೈಜ್ದು ಒಂದು ಮೂರು ಈರುಳ್ಳಿನ ಸಣ್ಣ ಕುದ್ದುದು ಹೆಚ್ಚಿಟ್ಟಿದ್ದೆ, ಅದನ್ನು ಕೂಡ ಹಾಕಿ ಸ್ವಲ್ಪ ಬ್ರೌನ್ ಕಲರ್ ಫ್ರೈ ಮಾಡಿಕೊಂಡೆ. ಈರುಳ್ಳಿ ಒಂದು ಸ್ವಲ್ಪ ಫ್ರೈ ಆದಮೇಲೆ ಅದಕ್ಕೆ ಒಂದು ನಾಲ್ಕು ಹಸಿಮೆಣಸಿನ್ಕಾಯಿನ ಈ ರೀತಿ ಸೀಳಿ ಹೆಚ್ಚಾಕೊಂಡೆ. ಹಸಿಮೆಣಸಿನ್ಕಾಯಿ ಏನಾದರೂ ಗ್ಯಾಸ್ಟ್ರಿಕ್ ಅನ್ಸಿದ್ರೆ ನೀವು ಅದನ್ನು ಸ್ಕಿಪ್ ಮಾಡ್ಬೋದು. ಯಾಕಂದರೆ ನಾನಿಲ್ಲಿ ಚಿಲ್ಲಿ ಪೌಡರು, ಧನಿಯಾ ಪೌಡರ್ ಎಲ್ಲ ಯೂಸ್ ಮಾಡ್ತಾಯಿದ್ದೀನಿ. ಅದನ್ನೇ ನೀವು ಸ್ವಲ್ಪ ಎಕ್ಸ್ಟ್ರಾ ಹಾಕ್ಕೊಂಡ್ರು ನಡೆಯುತ್ತೆ. ಹಸಿಮೆಣಸಿನ್ಕಾಯಿ ಈರುಳ್ಳಿ ಸ್ವಲ್ಪ ಫ್ರೈ ಆಗಿದೆ. ಇವಾಗ ನಾನು ನಾಟಿ ಟೊಮೊಟೊ ಒಂದು ಎಂಟು ತೊಗೊಂಡಿದ್ದೆ, ಮೀಡಿಯಮ್ ಸೈಜ್ದು. ಈ ರೀತಿ ಸಣ್ಣದಾಗಿ ಹೆಚ್ಚಿಟ್ಕೊಂಡು ಅದನ್ನು ಇವಾಗ ಹಾಕ್ಕೊಳ್ತಾ ಇದ್ದೀನಿ. ಟೊಮೆಟೊ ಹಾಕ್ಕೊಂಡಾದ್ಮೇಲೆ ಉಪ್ಪು ಅರಿಶಿನ ಎಲ್ಲ ಹಾಕೋಕೆ ಹೋಗ್ಬಿಡಿ, ಯಾಕಂದರೆ ಜಾಸ್ತಿ ನೀರು ಬಿಟ್ಕೊಳ್ಳುತ್ತೆ. ನಾನು ಇವಾಗ ಟೊಮೊಟೊನ ಹಾಗೇನೆ ಸ್ವಲ್ಪ ಅದು ಎಲ್ಲ ನುಣ್ಣಗಾಗೋವರೆಗೂ ನಾನು ಈ ರೀತಿ ಮಿಕ್ಸ್ ಮಾಡಿಕೊಂಡು ಹುರ್ಕೊಳ್ತಾ ಇದ್ದೀನಿ. ಇವಾಗ ಟೊಮೆಟೊ ನೀಟಾಗಿ ಸ್ಮ್ಯಾಶ್ ಆಗಿದೆ. ಈ ಟೈಮಲ್ಲಿ ನಾನು ರುಬ್ಬಿರೋ ಮಸಾಲೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಮಸಾಲೆ ರುಬ್ಬಬೇಕಾದ್ರೆ ಜಾಸ್ತಿ ನೀರು ಹಾಕೋಬೇಡಿ, ಈ ಥರ ಚಟ್ನಿ ಹದದಲ್ಲಿದ್ದರೆ ಸಾಕು. ಇವಾಗ ನಾನು ಮಸಾಲೆ ಹಾಕ್ಕೊಂಡ್ಮೇಲೆ ಒಂದೆರಡು ನಿಮಿಷ ಹುರ್ಕೊಳ್ತಾ ಇದ್ದೀನಿ.
ಇವಾಗ ನಾನು ಇದಕ್ಕೆ ಒಂದು ಸ್ಪೂನಷ್ಟು ಚಿಲ್ಲಿ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ, ಒಂದು ಸ್ಪೂನಷ್ಟು ಧನಿಯಾ ಪೌಡರು, ಹಾಗೆ ಅರ್ಧ ಸ್ಪೂನಷ್ಟು ಅರಿಶಿನ ಹಾಕ್ಕೊಂಡು ನೀಟಾಗಿ ಹುರ್ಕೊಳ್ತಾ ಇದ್ದೀನಿ. ನೀವೇನಾದರೂ ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿಲ್ಲ ಅಂದರೆ ಎರಡು ಸ್ಪೂನ್ ಚಿಲ್ಲಿ ಪೌಡರು, ಒಂದು ಸ್ಪೂನ್ ಧನಿಯಾ ಪೌಡರು, ಅರ್ಧ ಸ್ಪೂನ್ ಗರಂ ಮಸಾಲ ಹಾಕ್ಕೊಂಡ್ರು ತುಂಬಾ ಚೆನ್ನಾಗಿರುತ್ತೆ. ಈ ಟೈಮಲ್ಲಿ ನಾನೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಎರಡನ್ನೂ ಸಣ್ಣದಾಗಿ ಹೆಚ್ಚಿಟ್ಕೊಂಡು ಈ ರೀತಿ ಹುರ್ಕೊಳ್ತಾ ಇದ್ದೀನಿ. ನಾನು ಮಾಡ್ತಾ ಇರೋದು ಊರುಗಳ ಕಡೆ ಎಲ್ಲ ಮಾಡ್ತಾರಲ್ಲ ಆ ರೀತಿ ಮಾಡ್ತಾ ಇರೋದು ಟೊಮೆಟೊ ಬಾತು. ನೀವು ಇದು ರುಬ್ಬಕ್ಕೆ ಹಾಕೋಬೇಕಾದ್ರೆ ಸ್ವಲ್ಪ ತೆಂಗಿನಕಾಯಿನೂ ಸೇರಿಸ್ಕೋಬೇಕು, ತುಂಬಾ ಚೆನ್ನಾಗಿರುತ್ತೆ. ನಾನು ಅದನ್ನು ಹೇಳಬೇಕಾದ್ರೆ ಮಿಸ್ ಮಾಡಿದ್ದೀನಿ. ನಾನು ಸ್ವಲ್ಪ ಒಂದೆರಡು ಸ್ಪೂನಷ್ಟು ತೆಂಗಿನಕಾಯಿ ತುರಿನೂ ಹಾಕ್ಕೊಂಡಿದ್ದೆ. ಇದಾದಮೇಲೆ ನಾನೊಂದು ಅರ್ಧ ಬಟ್ಲಷ್ಟು ಬಟಾಣಿ ತೊಗೊಂಡು ಹುರ್ಕೊಂಡಿದ್ದೆ. ಇದೆಲ್ಲ ಹುರಿದಾದ್ಮೇಲೆ ನಾನು ಅಕ್ಕಿಗೆ ಅಳತೆಗೆ ನೀರು ಹಾಕ್ಕೊಳ್ತಾ ಇದ್ದೀನಿ. ಎರಡು ಲೋಟ ಅಕ್ಕಿ ತೊಗೊಂಡಿದ್ದೆ. ಎರಡು ಲೋಟ ಅಂದರೆ ಒಂದು ಐದಾರು ಜನ ಊಟ ಮಾಡ್ಬೋದು. ಆ ಅಳತೆಲಿ ನಾನಿವಾಗ ಎರಡು ಲೋಟ ಅಕ್ಕಿಗೆ ನಾಲ್ಕು ಲೋಟ ನೀರು ಹಾಕ್ಕೊಳ್ತಾ ಇದ್ದೀನಿ. ನೀರು ಹಾಕ್ಕೊಂಡ್ಮೇಲೆ ಈ ರೀತಿ ಒಂದ್ಸಲ ಎಲ್ಲ ಮಿಕ್ಸ್ ಮಾಡಿಕೊಂಡು ಇವಾಗ ಟೊಮೊಟೊ ಬಾತ್ಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಇನ್ನೊಂದು ಕಡೆ ಅಕ್ಕಿನ ಸ್ವಲ್ಪ ನೆನೆಸಿಟ್ಟಿದ್ದೆ, ಅದನ್ನು ನಾನು ಇವಾಗ ನೀಟೆಲ್ಲ ಸೋರಿಸ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಅಕ್ಕಿ ಎಲ್ಲ ಹಾಕಾದ್ಮೇಲೆ ಒಂದು ನಿಮಿಷ ಈ ರೀತಿ ಎಲ್ಲ ಮಿಕ್ಸ್ ಮಾಡಿಕೊಂಡು ನಾನು ಕುಕ್ಕರ್ ಮುಚ್ಚಳ ಕ್ಲೋಸ್ ಮಾಡಿ ಒಂದೆರಡು ವಿಷಿಲ್ ಕೂಗಿಸ್ಕೊಳ್ತಾ ಇದ್ದೀನಿ. ಕುಕ್ಕರು ಕೂಗೋಷ್ಟೊತ್ತಿಗೆ ಇನ್ನೊಂದು ಕಡೆ ಕಾಯಿ ಚಟ್ನಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಕಾಯಿ ಚಟ್ನಿನೂ ಮಾಡ್ಕೊಂಡಿದ್ದೆ. ಟೊಮೊಟೊ ಬಾತ್ ಜೊತೆಗೆ ತುಂಬಾ ಚೆನ್ನಾಗಿತ್ತು. ನಾವು ತಿಂಡಿ ತಿನ್ನೋಷ್ಟೊತ್ತಿಗೆ ಮಕ್ಕಳು ಕೂಡ ಎದ್ರು. ಅವ್ರಿಗೆ ಸ್ನಾನ ಮಾಡಿಸಿ ತಿಂಡಿ ತಿನ್ಸೋ ತನಕ ತುಂಬ ಲೇಟ್ ಆಗಿಬಿಡತ್ತೆ ಅಂದ್ಬಿಟ್ಟು ಅವ್ರು ಎದ್ದಿದ ತಕ್ಷಣ ಅವ್ರಿಗೆ ಬ್ರಷ್ ಮಾಡಿಸಿ ತಿಂಡಿ ತಿನ್ನಿಸ್ದೆ. ತಿಂಡಿ ತಿನ್ಸಾದ್ಮೇಲೆ ಸ್ವಲ್ಪ ಹೊತ್ತು ಗ್ಯಾಪ್ ಬಿಟ್ಟು ಅವರಿಬ್ಬರಿಗೂ ಸ್ನಾನ ಮಾಡಿಸಿ ರೆಡಿ ಮಾಡಿದೆ. ಆಮೇಲೆ ನನ್ನ ಮಕ್ಳಿಗೆ ಡ್ಯಾನ್ಸ್ ಕ್ಲಾಸ್ ಇತ್ತು ಅಂದ್ಬಿಟ್ಟು ಇಲ್ಲೇ ಮನೆ ಕೆಳಗಡೆನೆ ಡ್ಯಾನ್ಸ್ ಕ್ಲಾಸ್ಗೆ ಹಾಕಿದ್ವಿ. ನಮ್ಮ ಅಕ್ಕನ ಮಗಳು ಕೂಡ ಸಮ್ಮರ್ ಕ್ಯಾಂಪ್ ಮುಗಿಸ್ಕೊಂಡು ಅವಳು ಕೂಡ ಮನೆಗೆ ಬಂದ್ಲು. ನನ್ನ ಮಗಳ ಜೊತೆಗೆ ನಮ್ಮ ಅಕ್ಕನ ಮಗಳು ಕೂಡ ಡ್ಯಾನ್ಸ್ ಕ್ಲಾಸಿಗೆ ಜಾಯ್ನ್ ಆಗಿದ್ದಾಳೆ ನಿನ್ನೆಯಿಂದ. ಇಬ್ರನ್ನೂ ಕರ್ಕೊಂಡು ಹೋಗ್ಬಿಡೋಣ ಅಂದ್ಬಿಟ್ಟು ಅಷ್ಟರಲ್ಲಿ ನಾನು ಫ್ರೆಶ್ ಅಪ್ ಆಗಿಬಿಡೋಣ ಅಂತ ರೆಡಿ ಆದೆ. ನಾನು ರೆಡಿ ಆಗೋಷ್ಟೊತ್ತಿಗೆ ಮತ್ತೆ ನನ್ನ ಮಗಳು ತಲೆ ಬಾಚಿರೋದೆಲ್ಲ ಕ್ಲಿಪ್ಪೆಲ್ಲ ತೆಗ್ದ್ಬಿಟ್ಟು ಹಾಗೆ ಆಟ ಆಡ್ತಿದ್ಲು. ಮತ್ತೆ ಅವಳಿಗೆಲ್ಲ ಕ್ಲಿಪ್ಪೆಲ್ಲ ಹಾಕಿ ನಮ್ಮ ಮಕ್ಕಳ ಮಗಳನ್ನು ಒಂದು ಸ್ವಲ್ಪ ರೆಡಿ ಮಾಡಿ ಹೊರಟ್ವಿ.
ಶ್ರದ್ಧಾ, ಎಲ್ಲಿಗೆ ರೆಡಿ ಆಗಿದ್ಯಾ?
Dance class. ಯಾರ ಜೊತೆ ಹೋಗ್ತಿರೋದು? ಚಿಕ್ಕಿ ಜೊತೆ. ಯಾರ ಜೊತೆ ಡ್ಯಾನ್ಸ್ ಮಾಡ್ತೀಯಪ್ಪ? ತಾಜ್ ಜೊತೆ. ಹೋಗೋಣ ಇವಾಗ? ಟೈಮ್ ಆಯ್ತು, ಹೋಗೋಣ ಆಯ್ತಾ?
Yes.
Okay, ಬನ್ನಿ ಹೋಗೋಣ. ಪರೀಕ್ಷೆ ಎಲ್ಲಿ?
Pencil.
ಏ ಓಕೆ, ಹೋಗೋಣ ಬನ್ನಿ.
ಇವಾಗ ಮಕ್ಕಳಿಗೆ ಬೇಸಿಗೆ ರಜೆ ಇರೋದ್ರಿಂದ ಮನೆ ಹತ್ರನೇ ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತಾ ಇರ್ತಾರೆ. ಇವಾಗ ಟ್ಯೂಷನಲ್ಲೆಲ್ಲ ಸಮ್ಮರ್ ಕ್ಯಾಂಪ್ ನಡೀತಾ ಇದೆ ಅಂದ್ಬಿಟ್ಟು ಟ್ಯೂಷನ್ ಕೂಡ ಸ್ಟಾಪ್ ಮಾಡಿದರು. ಮನೆ ಹತ್ರನೇ ಇರ್ತಾರೆ ಅಂದ್ಬಿಟ್ಟು ನಾನು ಇವಾಗ ರೀಸೆಂಟಾಗಿ ಮನೆ ಕೆಳಗಡೆನೆ ಡ್ಯಾನ್ಸ್ ಕ್ಲಾಸ್ಗೆ ಹಾಕಿದ್ದೀನಿ, ವೆಸ್ಟರ್ನ್ ಡ್ಯಾನ್ಸ್ ಕ್ಲಾಸ್ಗೆ. ನನ್ನ ಮಗಳು ಹೋಗ್ತಾಳೆ ಅಂತ ಗೊತ್ತಾದಾಗಿಂದ ನಮ್ಮ ಅಕ್ಕನ ಮಗಳೂ ಹಠ ಮಾಡ್ತಿದ್ದಾಳೆ, ನಾನು ಹೋಗ್ತೀನಿ ಅಂತ. ಅವಳಿಗಿನ್ನ ಏಜು ಚಿಕ್ಕದು ಅಂದ್ಬಿಟ್ಟು ನಾವು ವಿಚಾರಿಸಿರ್ಲಿಲ್ಲ. ಇವಾಗ ಕೇಳಿದ್ದಕ್ಕೆ ಜಾಯಿನ್ ಮಾಡಿಸ್ಕೋತೀವಿ ಅಂತ ಹೇಳಿದ್ರು. ಇಬ್ರೂ ಇವಾಗ ಒಟ್ಟಿಗೆ ಹೋಗ್ತಾ ಇದ್ದಾರೆ. ಮಕ್ಕಳನ್ನ ಡ್ಯಾನ್ಸ್ ಕ್ಲಾಸಿಗೆ ಬಿಟ್ಟು ಬಂದಮೇಲೆ ಒನ್ ಅವರ್ ಟೈಮ್ ಇತ್ತು ಅಂತ ನಾನು kosambari ಮತ್ತು panaka majjige ಗೆಲ್ಲ ರೆಡಿ ಮಾಡ್ಕೊಂಬಿಡೋಣ ಅಂತ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ನನಗೆ ನಮ್ಮ ಅತ್ತೆ ಮಾಡೋ kosambari ಅಂದರೆ ಇಷ್ಟ. ಯಾಕಂದರೆ ನಾನು ಮುಂಚೆ ಎಲ್ಲ ಕೋಸಂಬರಿನೇ ತಿಂತಾ ಇರಲಿಲ್ಲ. ಮದುವೆ ಮನೇಲೆಲ್ಲ ಹಾಕಿದ್ರೆ ಸೈಡಲ್ಲಿ ಇಟ್ಬಿಟ್ಟು ಬರ್ತಾಯಿದ್ದೆ. ನನ್ನ ಮದುವೆ ಆದಮೇಲೆ ನಮ್ಮ ಅತ್ತೆ ಮಾಡೋ kosambari ತಿಂದಮೇಲೆ ನನಗೆ ಅದನ್ನು ತಿನ್ನಬೇಕು ಅಂತ ಆಸೆ ಆಗುತ್ತೆ. ಅವ್ರು ಮಾಡೋ ರೀತಿಲೇ ನಾನು ಇವತ್ತು ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಯಾವುದೇ ಹಬ್ಬ ಬಂದರೂ ನಾವು kosambari ಮಾಡೋದು ಮಿಸ್ ಮಾಡಲ್ಲ, ಅದಿದ್ದೇ ಇರುತ್ತೆ. ಪ್ರತಿಯೊಂದು ಹಬ್ಬಕ್ಕೂ ನಾವು kosambari ಮಾಡ್ಕೊಳ್ತಾ ಇರ್ತೀವಿ. ಈ ಬೇಸಿಗೆ ಟೈಮಲ್ಲಿ ಹೆಸರುಬೇಳೆ ಮಾಡ್ಕೊಂಡು ತಿಂದರೆ ದೇಹಕ್ಕೆ ತುಂಬಾ ತಂಪು. ಹೆಸರುಬೇಳೆಯಲ್ಲಿ ನಾನು ಅವಾಗವಾಗ ಪಾಯಸ, ಪೊಂಗಲ್ ಎಲ್ಲ ಮಾಡ್ಕೊಳ್ತಾ ಇರ್ತೀನಿ. ಮಕ್ಳಿಗೂ ತುಂಬ ಇಷ್ಟ ಆಗತ್ತೆ. ಹಾಗೆ ಶುಗರ್ ಪೇಷಂಟ್ ಕೂಡ ಹೆಸರುಬೇಳೆ ತಿಂದರೆ ಅವ್ರಿಗೂ ಒಳ್ಳೇದು. ಯಾಕಂದರೆ ತುಂಬ ಜನ ಡಾಕ್ಟರೇ ಸಜೆಸ್ಟ್ ಮಾಡ್ತಾ ಇರ್ತಾರೆ. ಕೋಸಂಬರಿಗೆ ರೆಡಿ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ನಾನಿಲ್ಲಿ ಮೂರು ಹಸಿಮೆಣಸಿನ್ಕಾಯಿನ ಸಣ್ಣದಾಗಿ ಹೆಚ್ಚಿಟ್ಕೊಳ್ತಾ ಇದ್ದೀನಿ. ನಾವು ಸ್ವಲ್ಪ ಖಾರ ತಿನ್ನೋದು ಕಮ್ಮಿನೇ, ಅದರಲ್ಲೂ ನಾವು ಹಸಿಮೆಣಸಿನ್ಕಾಯಿನ ಜಾಸ್ತಿ ಬಳ್ಸೋಕೆ ಹೋಗಲ್ಲ ಅಡುಗೆಗೆಲ್ಲ. ಹಸಿಮೆಣಸಿನ್ಕಾಯಿ ಗ್ಯಾಸ್ಟ್ರಿಕ್ ಅಂದ್ಬಿಟ್ಟು ನಮ್ಮ ಅತ್ತೆ ಸರಿಯಾಗಿ ತಿನ್ನೋದಿಲ್ಲ ಅಂದ್ಬಿಟ್ಟು ನಾನು ಸ್ವಲ್ಪ ಬಳಸೋದು ಕಮ್ಮಿನೇ. ನಾನಿಲ್ಲಿ ಮೂರೇ ಮೂರು ತೊಗೊಂಡಿದ್ದೀನಿ. ಈ ರೀತಿ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಾದ್ಮೇಲೆ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಕೂಡ ಅದೇ ರೀತಿ ಹೆಚ್ಚಿಟ್ಕೊಳ್ತಾ ಇದ್ದೀನಿ. ಹೆಸರುಬೇಳೆ ರೆಡಿ ಮಾಡ್ಕೊಳ್ಳೋಕೆ ಮುಂಚೆನೇ ನಾನು ನೀಟಾಗಿ ಒಂದು ಎರಡರಿಂದ ಮೂರು ಸತಿ ತೊಳೆದು ಎರಡು ಅವರ್ ನೆನೆಸಿ ಎತ್ತಿಟ್ಕೊಂಡಿದ್ದೆ. ಇಲ್ಲಿ ಎರಡು ಕ್ಯಾರೆಟ್ನ ಸಣ್ಣದಾಗಿ ತುರಿದು ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಒಂದು ದೊಡ್ಡ ಸೌತೆಕಾಯಿನ ಸಿಪ್ಪೆ ಎಲ್ಲ ತೆಗೆದು ನೀಟಾಗಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಕೋಸಂಬರಿಗೆ ಎಲ್ಲ ಸಣ್ಣದಾಗಿ ಹೆಚ್ಚಿಟ್ಕೊಂಡ್ರೆ ಚೆನ್ನಾಗಿರುತ್ತೆ, ದಪ್ಪ ದಪ್ಪದಾಗಿ ಸಿಕ್ಕಿದ್ರೆ ಅಷ್ಟೊಂದು ಚೆನ್ನಾಗಿರಲ್ಲ.
ಇವಾಗ ಒಂದು ಬಟ್ಲಿಗೆ ಹೆಸರು ಬೇಳೆನ ನೆನೆಸಿದ್ನಲ್ಲ, ನೀಟಾಗಿ ಈ ಥರ ಜಾಲರಿಲಿ ಸೋರಿಸ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಹೆಸರು ಬೇಳೆನ ಕಂಪ್ಲೀಟಾಗಿ ಎಲ್ಲ ಡ್ರೈ ಆಗೋ ತನಕ ನೀರೆಲ್ಲ ಸೋರಿಸ್ಕೋಬೇಕು. ಯಾಕಂದರೆ ನಾವು ಕ್ಯಾರೆಟು ಉಪ್ಪೆಲ್ಲ ಹಾಕಿದ್ಮೇಲೆ ಅದರಲ್ಲಿ ತುಂಬಾ ನೀರು ಬಿಟ್ಕೊಳ್ಳುತ್ತೆ. ಅದಕ್ಕೆ ನಾನು ಸ್ವಲ್ಪ ಡ್ರೈ ಆಗೋ ತನಕ ವೆಯ್ಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ನಾನಿವಾಗ ಇದಕ್ಕೆ ಹೆಚ್ಚಿಟ್ಟಿರೋ ಸೌತೆಕಾಯಿ ಹಾಕ್ಕೊಳ್ತಾ ಇದ್ದೀನಿ, ಹಾಗೆ ಕ್ಯಾರೆಟ್ ಕೂಡ ಹಾಕ್ಕೊಳ್ತಾ ಇದ್ದೀನಿ. ನಾವು ಹೆಸರುಬೇಳೆ ಅರ್ಧ ಬಟ್ಲು ತೊಗೊಂಡ್ರೆ ಅದಕ್ಕೆ ಅರ್ಧದಷ್ಟು ನಾವು ಕಾಯಿ ತುರಿ, ಕ್ಯಾರೆಟು ಮತ್ತು ಸೌತೆಕಾಯಿ ಎಲ್ಲ ಹಾಕ್ಕೋಬೇಕು. ಅರ್ಧಕ್ಕರ್ಧ ಇದ್ರೇ ಅದು ತುಂಬ ಚೆನ್ನಾಗಾಗೋದು. ನಾನು ಇಲ್ಲಷ್ಟೇ ಸ್ವಲ್ಪ ಕ್ಯಾರೆಟು, ಕಾಯಿ ತುರಿ ಎಲ್ಲ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ತಾ ಇದ್ದೀನಿ. ಜೊತೆಗೆ ನಾನಿಲ್ಲಿ ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ನಾನು ಸ್ವಲ್ಪ ಉಪ್ಪು ಸೇರಿಸ್ಕೊಳ್ತಾ ಇದ್ದೀನಿ. ಕೆಲವ್ರು ಏನು ಮಾಡ್ತಾರೆ ಅಂದರೆ ಉಪ್ಪು ಹುಳಿನ ಇವಾಗ ಎಷ್ಟು ಬೇಕೋ ಅಷ್ಟಕ್ಕೆ ಮಾತ್ರ ಹಾಕ್ಕೊಂಡು ಮಿಕ್ಕಿದ್ದನ್ನು ಫ್ರಿಜ್ಜಲ್ಲಿ ಹಾಗೆ ಎತ್ತಿಡ್ತಾರೆ. ಯಾವಾಗ ಯೂಸ್ ಮಾಡ್ತಾರೋ ಆವಾಗ ಉಪ್ಪು ಹುಳಿನ ಹಾಕ್ಕೊಂಡು ಬಳಸ್ಕೊಳ್ತಾರೆ. ನಾನು ಹಾಗೆ ಮಾಡ್ತಿಲ್ಲ, ಇವಾಗಲೇ ಎಲ್ಲನೂ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ನಾನು ಅದಕ್ಕೆ ಸ್ವಲ್ಪ ಕಾಳು ಮೆಣಸಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಎರಡು ನಿಂಬೆಹಣ್ಣು ತೊಗೊಂಡಿದ್ದೆ ಚಿಕ್ಕ ಸೈಜದು. ಇವಾಗ ರಸನ ಹಿಂಡ್ಕೊಳ್ತಾ ಇದ್ದೀನಿ. ಹುಳಿ ಹಿಂಡಾದ್ಮೇಲೆ ಎಲ್ಲ ಹೊಂದ್ಕೊಳ್ಳೋ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಪಾನಕಕ್ಕೆ ಬೆಲ್ಲ ನೆನೆಸಿಟ್ಕೊಂಬಿಡೋಣ ಅಂದ್ಬಿಟ್ಟು ನಾನು ಒಂದು ಪಾತ್ರೆಗೆ ನೀರು ಹಾಕಿ ಇಟ್ಕೊಳ್ತಾ ಇದ್ದೀನಿ. ಯಾಕೋ ನನಗೆ ತರ್ಬೂಜ ಹಣ್ಣು ಹಣ್ಣಾಗಿಲ್ಲ ಅಂತ ಅನ್ನಿಸ್ತಾ ಇತ್ತು. ಸರಿ ಅಂದ್ಬಿಟ್ಟು ಅದನ್ನೆಲ್ಲ ಸಿಪ್ಪೆ ತೆಗೆದ್ಬಿಟ್ಟು ಮಿಕ್ಸಿ ಜಾರ್ಗೆ ಹಾಕಿ ರುಬ್ಕೊಬಿಡೋಣ ಅಂದ್ಬಿಟ್ಟು ಅದ್ರದ್ದು ಸಿಪ್ಪೆ ಎಲ್ಲ ತೆಗೆದು ಎತ್ತಿಟ್ಕೊಂಡೆ. ಇವಾಗ ರುಬ್ಕೊಬಿಡೋಣ ಅಂದ್ಬಿಟ್ಟು ನಾನು ಸ್ವಲ್ಪ ದಪ್ಪ ಹೋಳಲ್ಲೇ ಹಾಕಿ ರುಬ್ಕೊಂಡೆ. ಈ ಹಣ್ಣು ಹಣ್ಣಾದ್ಮೇಲೆ ಅದ್ರ ಮೇಲೆ ಸಕ್ಕರೆ ಉದುರಿಸ್ಕೊಂಡು ತಿಂದ್ರೂ ತುಂಬಾ ಚೆನ್ನಾಗಿರುತ್ತೆ. ನಾವು ಚಿಕ್ಕ ವಯಸ್ಸಲ್ಲೆಲ್ಲ ಹಂಗೆ ತಿಂತಾ ಇದ್ದಿದ್ದು. ನನ್ನ ಮಗ ಕೂಡ ಹಣ್ಣು ನೋಡ್ಬಿಟ್ಟು ಕೇಳ್ತಾ ಇದ್ದ, ನಾನು ದೇವ್ರ ಮುಂದೆ ಇಡಬೇಕಲ್ಲ ಅಂದ್ಬಿಟ್ಟು ಕೊಡಲಿಲ್ಲ. ಬೇಗ ಬೇಗ ಮಾಡಿಬಿಡೋಣ ಅಂದ್ಬಿಟ್ಟು ಈ ಕಡೆ ಒಂದು ಕಡೆ ಬೆಲ್ಲ ಎಲ್ಲ ನೀಟಾಗಿ ಕರ್ಗಿಸ್ಕೊಳ್ತಾ ಇದ್ದೆ. ಬೆಲ್ಲ ಸ್ವಲ್ಪ ಕರ್ಗಾದ್ಮೇಲೆ ನಾನು ರುಬ್ಬಿರೋ ಹಣ್ಣಿನ ಜ್ಯೂಸನ್ನ ಹಾಕ್ಕೊಂಡು ನೀಟಾಗಿ ಈ ರೀತಿ ಮಿಕ್ಸ್ ಮಾಡಿಕೊಂಡೆ. ಇದಕ್ಕೆ ಒಂದು ನಾಲ್ಕು ಏಲಕ್ಕಿನ ಸಿಪ್ಪೆ ತೆಗೆದ್ಬಿಟ್ಟು ಕುಟ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಅರ್ಧ ಹೋಳು ನಿಂಬೆಹಣ್ಣು ಕೂಡ ಹಿಂಡ್ಕೊಂಡಿದ್ದೀನಿ. ಈ ರೀತಿ ಮಿಕ್ಸ್ ಮಾಡಿಕೊಂಡ್ರೆ panaka ರೆಡಿಯಾಗಿದೆ. ಇವಾಗ majjige ರೆಡಿ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ನಾನು ಮಿಕ್ಸಿ ಜಾರ್ಗೆ ಮೊಸರು ಹಾಕೊಳ್ತಾ ಇದ್ದೀನಿ. ನಮ್ಮನೇಲಿ ಕಡಿಯೋದಿಲ್ಲದೆ ಇರೋದ್ರಿಂದ ನಾನು ಯಾವಾಗ majjige ಮಾಡಿದ್ರು ಈ ರೀತಿ ಮಿಕ್ಸಿ ಜಾರಲ್ಲಿ ಒಂದ್ಸಲ ರುಬ್ಕೊಂಡ್ರೆ ಸಾಕು, ಅದು ಮೊಸರೆಲ್ಲ ಹೊಡೆದು ಸ್ವಲ್ಪ ತೆಳ್ಳಗಾಗುತ್ತೆ. ಆ ಟೈಮಲ್ಲಿ ನಾನು ನೀರು ಬೆರೆಸಿ majjige ಮಾಡ್ಕೊಳ್ಳೋದು. ಇವಾಗ ಇದನ್ನು ಒಂದೆರಡು ಸಲ ರುಬ್ಕೊಳ್ಳೋಣ ಅಂದ್ಬಿಟ್ಟು ರುಬ್ಬಿ ಈ ರೀತಿ ತೆಳ್ಳಗೆ ಮಾಡಿಕೊಂಡೆ.
ನೋಡಿ, ಈ ರೀತಿ ಮೊಸರೆಲ್ಲ ನೀಟಾಗಿ ಒಡೆದು ನೈಸ್ ಆಗಿದೆ. ಇವಾಗ ನಾನು ಇದನ್ನು ಒಂದು ಪಾತ್ರೆಗೆ ಹಾಕೊಳ್ತಾ ಇದ್ದೀನಿ. ಇವಾಗ ಮಜ್ಜಿಗೆಗೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕೊಳ್ತಾ ಇದ್ದೀನಿ. majjige ಯಾವಾಗಲೂ ಸ್ವಲ್ಪ ತೆಳ್ಳಗೆ ಇರಬೇಕು, ತುಂಬ ಚೆನ್ನಾಗಿರತ್ತೆ. ನಾನಿವಾಗ ಇಲ್ಲಿ ಒಂದು ನಾಲ್ಕು ದೊಡ್ಡ ಲೋಟದಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಅದೇ ಮಿಕ್ಸಿ ಜಾರ್ಗೆ ಒಂದು ಹಸಿಮೆಣಸಿನ್ಕಾಯಿ, ಅರ್ಧ ಸ್ಪೂನ್ ಜೀರಿಗೆ, ಹಾಗೆ ಸ್ವಲ್ಪ ಉಪ್ಪು, ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ನಾಲ್ಕರಿಂದ ಐದು ಎಲೆ ಪುದೀನ ಹಾಕ್ಕೊಂಡು ನಾನು ಸ್ವಲ್ಪ ಮೊಸರು ಎತ್ತಿಟ್ಟಿದ್ದೆ, ಆ ಮೊಸರನ್ನ ಹಾಕ್ಕೊಂಡು ನಾನು ನೀಟಾಗಿ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಅದನ್ನು ಮಜ್ಜಿಗೆಗೆ ಈ ರೀತಿ ನೀಟಾಗಿ ಸೋರಿಸ್ಕೊಳ್ಳೋಣ. ಪ್ಲೇನ್ ಮಜ್ಜಿಗೆಗಿಂತ ಈ ರೀತಿ ಮಸಾಲ majjige ಮಾಡಿಕೊಂಡ್ರೆ ಹಾಗೆ ಕುಡಿಯೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾನು ಮಸಾಲ ಮಜ್ಜಿಗೆನೇ ಮಾಡಿಕೊಂಡೆ. ಈ ರೀತಿ ಎಲ್ಲ ಸೋರ್ಸಾದ್ಮೇಲೆ ಒಂದ್ಸಲ ಮಿಕ್ಸ್ ಮಾಡಿಬಿಟ್ಟು ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರಿಸಿದ್ರೆ ಮಜ್ಜಿಗೆನೂ ಕೂಡ ರೆಡಿ ಆಯಿತು. panaka majjige kosambari ಎಲ್ಲ ರೆಡಿಯಾಗಿತ್ತು. ಪೂಜೆ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ನಾನು ಹೂವು ಎಲ್ಲ ಸ್ವಲ್ಪ ಕಟ್ಕೊತಾ ಇದ್ದೆ. ಯಾಕಂದರೆ ನಾನು ನೆನ್ನೆ ತೊಗೊಂಡು ಬಂದಿದ್ದು ಬಿಡಿ ಹೂವು, ಬಿಡಿ ಹೂವು ಹಾಗಾಗಿ ಹಾಕಿದ್ರೆ ಅಷ್ಟು ಚೆನ್ನಾಗಿರಲ್ಲ. ಸರಿ ಅಂದ್ಬಿಟ್ಟು ನಾನು ಸ್ವಲ್ಪ ಸ್ವಲ್ಪನೇ ಕಟ್ಬಿಟ್ಟು ಕಟ್ ಮಾಡಿಬಿಟ್ಟು ಮುಡ್ಸೋಣ ಅಂದ್ಬಿಟ್ಟು ಸಾಮಂತಿಗೆ ರೋಸು ಎರಡು ಮಿಕ್ಸ್ ಮಾಡಿ ನಾನು ಕಟ್ಕೊಂಡೆ. ನನಗೆ ಹೂವು ಕಟ್ಟೋದಂದರೆ ತುಂಬಾ ಇಷ್ಟ. ನಾವು ತುಂಬ ಚಿಕ್ಕ ವಯಸ್ಸಲ್ಲಿದ್ದಾಗಲೇ ಹೂವು ಕಟ್ಟೋದೆಲ್ಲ ಕಲ್ತ್ಕೊಂಡಿದ್ವಿ. ಯಾಕಂದರೆ ಅವಾಗೆಲ್ಲ ನಮ್ಮ ಮನೆಯಲ್ಲಿ ನಮ್ಮಮ್ಮ ಎಲ್ಲ ಅವಾಗ ತುಂಬ ಹೂವು ಕಟ್ತಾಯಿದ್ರು. ಅವ್ರ ಜೊತೆಗೆ ನೋಡಿ ನೋಡಿ ನಾವು ಚಿಕ್ಕ ವಯಸ್ಸಲ್ಲೇ ಹೂವು ಕಟ್ಟೋದೆಲ್ಲ ಕಲ್ತ್ಕೊಂಡಿದ್ವಿ. ಇವಾಗೆಲ್ಲ ಹೂವು ಕಟ್ಟೋದು ತುಂಬಾ ಅಪರೂಪ. ಈ ರೀತಿ ಏನಾದರೂ ಬಿಡಿ ಹೂವು ತಂದಾಗ ಅವಾಗ ಅವಾಗ ಈ ರೀತಿ ಸ್ವಲ್ಪ ಕಟ್ಕೊಳ್ತಾ ಇರ್ತೀನಿ. ದೊಡ್ಡ ಫೋಟೋಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಹೂವು ಕಟ್ಕೊಂಡೆ. ಚಿಕ್ಕ ಚಿಕ್ಕ ಫೋಟೋಗೆಲ್ಲ ಕಟ್ಟಿ ಮುಡ್ಸೋಕ್ಕಾಗಲ್ಲ, ಯಾಕಂದರೆ ಸ್ವಲ್ಪ ಭಾರ ಮೇಲಿಟ್ರು ಫೋಟೋ ಜಾರ್ಕೊಂಡು ಬಂದ್ಬಿಡತ್ತೆ. ಅದಕ್ಕೋಸ್ಕರ ದೊಡ್ಡ ಫೋಟೋಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಕಟ್ಟಿ ಎತ್ತಿಟ್ಕೊಂಡಿದ್ದೀನಿ. ನಾನಿವತ್ತು ದೇವ್ರ ಸಾಮಾನೆಲ್ಲ ಏನು ತೊಳೆದಿಲ್ಲ, ಯಾಕಂದರೆ ಲಾಸ್ಟ್ ವೀಕ್ ಎಲ್ಲ ತೊಳೆದ್ಬಿಟ್ಟು ಪೂಜೆ ಮಾಡಿದ್ದೀನಿ ಅಂದ್ಬಿಟ್ಟು ಇವತ್ತು ಹಾಗೆ ಹೂವು ಇಟ್ಟು ಪೂಜೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಹೂವು ಎಲ್ಲ ಇಟ್ಕೊಳ್ತಾ ಇದ್ದೀನಿ. ಕಡೆ ಚಿಕ್ಕ ಫೋಟೋಗೆಲ್ಲ ಹೂವು ಇಟ್ಟು ದೀಪಕ್ಕೆಲ್ಲ ಎಣ್ಣೆ ಬಿಟ್ಟು ರೆಡಿ ಮಾಡಿಟ್ಕೊಂಡೆ. ಫೋಟೋಗೆಲ್ಲ ಹೂವು ಇಟ್ಟು ರೆಡಿ ಆದಮೇಲೆ ದೇವ್ರ ಮುಂದಕ್ಕೆ panaka majjige kosambari ಎಲ್ಲ ಹಾಕಿ ಎಲ್ಲ ರೆಡಿ ಮಾಡಿಕೊಂಡೆ. ದೇವ್ರಿಗೆ ದೀಪ ಎಲ್ಲ ಹಚ್ಚಿ ಕಡ್ಡಿ ಬೆಳಗಿ ಕರ್ಪೂರ ಎಲ್ಲ ಹಚ್ಚಿ ಪೂಜೆ ಮುಗಿಸ್ಕೊಂಡೆ.
ನಾನು ದೇವ್ರಿಗೆ ಪೂಜೆ ಮಾಡಿದ್ಮೇಲೆ ಈ ರೀತಿ ಫೋಟೋ ತೆಗಿಯೋದಂದರೆ ನಂಗೆ ತುಂಬಾ ಇಷ್ಟ. ಯಾವಾಗ ಪೂಜೆ ಮಾಡಿದ್ರು ನಾನು ಈ ರೀತಿ ಫೋಟೋ ತೆಗೆದಿಟ್ಕೊಳ್ತೀನಿ. ಪೂಜೆ ಎಲ್ಲ ಮುಗಿಸೋ ಅಷ್ಟೊತ್ತಿಗೆ ಹತ್ತು ಮುಕ್ಕಾಲು ಆಗೋಗಿತ್ತು. ಸರಿ, ಆಫೀಸ್ ಕೆಲಸ ಸ್ಟಾರ್ಟ್ ಮಾಡೋಣ ಅಂದ್ಬಿಟ್ಟು ನಾನು ಆಫೀಸ್ ಕೆಲಸ ಸ್ಟಾರ್ಟ್ ಮಾಡಿದೆ. ಆಫೀಸ್ ಕೆಲಸ ಎಷ್ಟಿತ್ತೋ ಅಷ್ಟು ಮುಗಿಸ್ಬಿಟ್ಟು ಮಕ್ಕಳಿಗೆ ಮಧ್ಯಾಹ್ನಕ್ಕೆ ಕಿಚಡಿ ಮಾಡೋಣ ಅಂದ್ಬಿಟ್ಟು ಅದನ್ನು ರೆಡಿ ಮಾಡ್ಕೊಳ್ಳೋಕೆ ಅಂತ ಮತ್ತೆ ಅಡುಗೆ ಮನೆಗೆ ಬಂದೆ. ನನ್ನ ಮಕ್ಕಳಿಗೆ ಕಿಚಡಿ ಅಂದರೆ ಸ್ವಲ್ಪ ಜಾಸ್ತಿನೇ ಇಷ್ಟ. ಅದರಲ್ಲೂ ನನ್ನ ಮಗ ತುಂಬ ಇಷ್ಟಪಟ್ಟು ತಿಂತಾನೆ. ನಾನು ಅದಕ್ಕೆ ಒಂದು ಮೂರು ದಿನಕ್ಕೆ ಒಂದು ಸಲ ಈ ರೀತಿ ಮಧ್ಯಾಹ್ನ ಟೈಮ್ ಮಾಡಿ ತಿನ್ನಿಸ್ತಾ ಇರ್ತೀನಿ ಅವರಿಗೆ. ಒಂದು ಕಾಫಿ ಗ್ಲಾಸ್ ಅಳತೆನಲ್ಲಿ ನಾನು ಅರ್ಧದಷ್ಟು ಅಕ್ಕಿ, ಅರ್ಧದಷ್ಟು ಬೇಳೆಗಳು ತೊಗೊಂಡಿದ್ದೀನಿ. ಅದರಲ್ಲಿ ಹೆಸರು ಬೇಳೆ, ಹೆಸರು ಕಾಳು, ತೊಗರಿ ಬೇಳೆ, ಅಕ್ಕಿನ ನೀಟಾಗಿ ಒಂದೆರಡು ಸಲ ತೊಳೆದ್ಬಿಟ್ಟು ಅದಕ್ಕೆ ಒಂದು ಕ್ಯಾರೆಟು, ಒಂದು ನಾಲ್ಕು ಬೀನ್ಸು, ಒಂದು ಟೊಮೆಟೊ, ಎರಡು ಎಸ್ಲು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾನು ಒಂದು ಲೋಟ ಅಕ್ಕಿ ಬೇಳೆಗೆ ಮೂರು ಲೋಟ ನೀರು ಹಾಕ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ತೆಳ್ಳಗಿದ್ರೇ ಮಕ್ಳಿಗೆ ಇಷ್ಟ ಆಗುತ್ತೆ. ಕಿಚಡಿಗೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ನಾನಿಲ್ಲಿ ಒಂದು ಮೂರು ವಿಷಿಲ್ ಕೂಗಿಸ್ಕೊಳ್ತಾ ಇದ್ದೀನಿ. ಈ ರೀತಿ ಎಂಟು ತಿಂಗಳು ಮೇಲಿರೋ ಮಕ್ಳಿಗೂ ಮಾಡಿ ತಿನ್ನಿಸ್ಬೋದು. ಮಧ್ಯಾಹ್ನ ಮಕ್ಳಿಗೂ ಊಟ ಮಾಡಿಸ್ದೆ, ಅವರು ಇಷ್ಟಪಟ್ಟು ತಿಂದರು. ಅದಾದಮೇಲೆ ನಾನು ಕೂಡ panaka majjige kosambari ಎಲ್ಲ ಇತ್ತು ಅಂದ್ಬಿಟ್ಟು ನಾನು ಏನು ಮಾಡ್ಕೊಳ್ಳೋಕೆ ಹೋಗಲಿಲ್ಲ. ಎಲ್ಲನೂ ತುಂಬ ಚೆನ್ನಾಗಾಗಿತ್ತು ಇವತ್ತು. ಈ ರೆಸಿಪೀಸು ವ್ಲಾಗ್ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೀವು ಒಂದು ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.